ಪ್ರಸ್ತಾಪ ಮಾಡಿ ನಮ್ಮನ್ನು ಆಹ್ವಾನಿಸಿದರು. ಎಲ್ಲಿ ಮಾಡ್ತೀರಿ ಅಂತ ಕೇಳಿದರು ಅವರಿಗೆ. ಅವರು ಬೇರೊಂದು ಸ್ಥಳವನ್ನು ಪ್ರಸ್ತಾಪ ಮಾಡಿದರು. ನಾವು ಅವರಿಗೆ ನಿಮ್ಮ ಹತ್ತಿರದಲ್ಲಿ ಇರ್ತಕ್ಕಂಥ ನಮ್ಮ ಮಠದ ತರಳಬಾಳು ಕೇಂದ್ರದಲ್ಲೇ ಮಾಡಿ ನಮಗೆ ಭಾಳ ಒಂದು ಸಾರ್ಥಕ ಅನುಭವ ಆಗುತ್ತೆ ಅಂತ ಹೇಳಿದ್ವಿ. ನಿಮ್ಮನ್ನೆಲ್ಲ ಇಲ್ಲಿ ನೋಡಿದಾಗ ಮಾಜಿ ಮುಖ್ಯಮಂತ್ರಿ ಬೊಮ್ಮಾಯಿಯವರ ಮಾತುಗಳನ್ನು ಕೇಳಿದಾಗ ನಮಗನ್ಸಿದ್ದು, ಒಂದು ಜಂಟಿ ಅಧಿವೇಶನ ಈ ತರಳಬಾಳು ಕೇಂದ್ರದಲ್ಲಿ ನಡೀತಾ ಇದೆ ಅಂತ ನಮಗೆ ಅನಿಸ್ತಾ ಇದೆ. ಖಂಡ್ರೆ ಅವರು ಕಾಂಗ್ರೆಸ್ ಪಕ್ಷದವರು, ಬೊಮ್ಮಾಯಿಯವರು ಬಿ ಜೆ ಪಿ ಪಕ್ಷದವರು. ಅದರ ಒಬ್ಬೊಬ್ಬರು ಯಾರೂ ಕಾಲೆಳೆಯಲಿಲ್ಲ. ಹೇಗೆ ಜಂಟಿ ಅಧಿವೇಶನದಲ್ಲಿ ಪ್ರಾಯಶಃ ಯಾರೂ ಕಾಲೆಳೆಯಲ್ಲ ಅಂತ ಕಾಣುತ್ತಲ್ಲ, ಹಾಗೆ ಸೌಹಾರ್ದಯುತವಾಗಿ ರಾಜಕೀಯ ಪಕ್ಷ ಭೇದ ಎಲ್ಲ ಮರೆತು ಸಮಾಜದ ಒಳಿತಿಗಾಗಿ ಆಡಿದಂಥ ಮಾತುಗಳು ತುಂಬ ಮನನೀಯ. ಪ್ರಸಿದ್ಧ ನುಡಿ ಇರುತ್ತೆ ಅನ್ನೋದು ಬಹಳ ಮುಖ್ಯ. ಬರೀ ಹೆಸರಿರೋದಲ್ಲ, ಎಂಥ ಹೆಸರಿರುತ್ತೆ, ಹೇಗಿರಬೇಕು, ಎಂಥ ಹೆಸರು ಹೇಗಿರಬೇಕು ಅನ್ನೋದಕ್ಕೆ ಒಂದು ಉದಾಹರಣೆ ಲಿಂಗೈಕ್ಯ ಶಾಮನೂರು ಶಿವಶಂಕರಪ್ಪನವರು ಅಂತ ಹೇಳಿ ಬಯಸ್ತೇನೆ. ಕೆಟ್ಟ ಹೆಸರು ಇರುತ್ತೆ, ಒಳ್ಳೆ ಹೆಸರು ಇರುತ್ತೆ. ನಾಥೂರಾಮ್ ಗೋಡ್ಸೆ ಹೆಸರು ಕೂಡ ಇದೆ, ಗಾಂಧೀಜಿ ಹೆಸರು ಕೂಡ ಇದೆ. ಹೋಲಿಕೆ ಮಾಡಿ ನಿಮಗೆ ಅನೇಕರಿಗೆ ಗೊತ್ತಿದೆಯೋ ಇಲ್ಲೋ ಸಂಗತಿ, ಎಪ್ಪತ್ತರ ದಶಕದಲ್ಲಿ ನಾವು ಬೆನಾರಸ್ ಹಿಂದೂ ಯೂನಿವರ್ಸಿಟಿಯಲ್ಲಿ ಓದ್ತಾ ಇದ್ದಾಗ ನಮ್ಮ ಗುರುಗಳಾದಂಥ ಶ್ರೀ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳವರಿಂದ ಲೆಟರ್ ಪತ್ರ ಬಂತು. ಅದರಲ್ಲಿ ಅವರು ಪ್ರಸ್ತಾಪ ಮಾಡಿದ್ದು, ನಮಗೆ ಈ ದಿನ ಬಹಳ ಸಂತೋಷವಾಗಿದೆ, ಹಾಲು ಕೊಡದಷ್ಟು ಸಂತೋಷ ಆಗಿದೆ ಅಂತ ಎಪ್ಪತ್ತರ ದಶಕದಲ್ಲಿ ಬರೆದಿದ್ರು ಗುರುಗಳು ನಾವು ಓದ್ತಾ ಇದ್ದಾಗ. ಏನದು ಅಂದರೆ, ಬಾಪೂಜಿ ವಿದ್ಯಾಸಂಸ್ಥೆ ತುಂಬ ಬಿಕ್ಕಟ್ಟಿನಲ್ಲಿದ್ದಾಗ ಅದರ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ನಮ್ಮ ಗುರುಗಳು ಪಟ್ಟು ಹಿಡಿದು ಶಿವಶಂಕರಪ್ಪನವರನ್ನು ಬಾಪೂಜಿ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿಯನ್ನಾಗಿ ಅವರು ಆಯ್ಕೆ ಮಾಡಿದ್ರು. ಫಲವಾಗಿ ಬಾಪೂಜಿ ವಿದ್ಯಾಸಂಸ್ಥೆ ಹೇಗೆ ಬೆಳೆದು ನಿಂತಿದೆ ವಿದ್ಯಾಕ್ಷೇತ್ರದಲ್ಲಿ ಹೆಮ್ಮರವಾಗಿ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತಿರ ಗೊತ್ತಿರ್ತಕ್ಕಂಥ ಸಂಗತಿ. ಕರ್ಣ ಅಂತ ಹೇಳಿ ನಾವು ನೆನಪು ಮಾಡ್ಕೋಬೋದು.
ದಾವಣಗೆರೆಯ ಸುತ್ತಮುತ್ತ ಯಾವುದೇ ದೇವಸ್ಥಾನ, ಯಾವುದೇ ಸಮುದಾಯ ಭವನ ನಿರ್ಮಾಣ ಮಾಡಲಿಕ್ಕೆ ಧನ ಸಂಗ್ರಹ ಮಾಡಲು ಹೊಣೆ ಹೊತ್ತಂಥ ಜನರು ಎಲ್ಲಿಗೆ ಧಾವಿಸ್ತಾ ಇದ್ರು ಅಂದರೆ ಶಿವಶಂಕರಪ್ಪನವ್ರ ಹತ್ರ ಧಾವಿಸ್ತಾ ಇದ್ರು. ದಾವಣಗೆರೆಯ ಸುತ್ತಮುತ್ತ ಜಿಲ್ಲೆಗಳಲ್ಲಿ ಅವರ ಕೊಡುಗೈ ದಾನ ಇಲ್ಲದ ಯಾವುದೇ ದೇವಾಲಯ ಇಲ್ಲ ಅಂದರೂ ತಪ್ಪಲ್ಲ, ಯಾವುದೇ ಸಮುದಾಯ ಭವನ ಇಲ್ಲ ಅಂದರೂ ತಪ್ಪಲ್ಲ. ಒಂದು ವ್ಯತ್ಯಾಸ ಅಂತ ಹೇಳಿದರೆ, ಅವರು ಯಾವುದೇ ಕಾರ್ಯಕ್ರಮಕ್ಕೆ ಹೋಗಲಿ ಅಥವಾ ಯಾರೇ ಅವರನ್ನು ಕಾರ್ಯಕ್ರಮಕ್ಕೆ ಆಹ್ವಾನಿಸಲಿ, ಕಾರ್ಯಕರ್ತರ ನಿರೀಕ್ಷೆ ಅವರಿಂದ ದಾನ ಪಡೆಯೋದೇ ಇತ್ತು. ಅವ್ರು ಕೇಳ್ತಾರೆ ಅಂತ ಗೊತ್ತು, ಅವ್ರು ಮೊದಲೇ ನಿರ್ಧಾರ ಮಾಡಿಕೊಂಡು ಎಷ್ಟು ಕೊಡಬೇಕು ಅಂತ ಮಾಡ್ಕೊಂಡು ಅವ್ರು ಹೋಗ್ತಾ ಇದ್ರು. ಅಷ್ಟೇ ಅಲ್ಲ, ವಾಗ್ದಾನ ಮಾಡಿದ ಮೇಲೆ ಯಾರಿಗೆ ವಾಗ್ದಾನ ಮಾಡಿದ್ರೋ ಅವರನ್ನು ಸ್ವತಃ ಕರೆದು ಕೊಡ್ತಾ ಇದ್ರು. ಅದು ಒಂದು ವೈ ವೈಶಿಷ್ಟ್ಯ ಶಿವಶಂಕರಪ್ಪನವರು. ವಾಗ್ದಾನ ಮಾಡಿದ ಮೇಲೆ ನೀವು ಓಡಾಡುವ ಅವಶ್ಯಕತೆ ಅವ್ರ ಕಾಲದಲ್ಲಿ ಇದ್ದಿಲ್ಲ. ನಿಮ್ಮನ್ನೇ ಖುದ್ದಾಗಿ ಕರೆದು ಅವರು ವಾಗ್ದಾನ ಮಾಡಿದ ಹಣವನ್ನು ಅವರು ಮರುಪಾವತಿ ಮಾಡಿ ಅವರು ಪಾವತಿ ಮಾಡ್ತಾಯಿದ್ರು. ಅವರು ಹೋಲಿಕೆ ಮಾಡೋದಾದರೆ ಮರಿಬಾರ್ದು, ಬೆಂಗಳೂರಿನ ಎಲೆ ಮಲ್ಲಪ್ಪ ಶೆಟ್ಟರು ಬಹಳ ಶ್ರೀಮಂತರು. ಶಿವಶಂಕರಪ್ಪನವರು ಹಾಗೆಯೇ ಕೊಡುಗೈ ದಾನಿಗಳು ಆಗಿನ ಕಾಲದಲ್ಲಿ. ನಿಮಗೆ ಒಂದು ಘಟನೆ ನೆನಪಿದೆಯಾ ನಿಮಗೆ? ಅವರು ವಯಸ್ಸಿನಲ್ಲಿ ಅವರು ಬಹಳ ಆರ್ಥಿಕವಾಗಿ ದುಸ್ಥಿತಿಯಲ್ಲಿರ್ತಾರೆ. ಅಂಥ ಸಂದರ್ಭದಲ್ಲಿ ಒಬ್ಬ ಬಡ ಬ್ರಾಹ್ಮಣ ಅವ್ರ ಹತ್ರ ಹೋಗ್ತಾನೆ. ನಾನು ತುಂಬ ಬಡವ, ನನ್ನ ಮಗಳ ಮದುವೆ ನಿಶ್ಚಯ ಆಗಿದೆ, ಮದುವೆ ಖರ್ಚಿಲ್ಲ, ಖರ್ಚಿಗೆ ಭಾಳ ತೊಂದರೆ ಆಗಿದೆ ಅಂತ ಹೇಳ್ಕೊಳ್ತಾನೆ. ಆಗ ಮಲ್ಲಪ್ಪ ಶೆಟ್ಟರು ತುಂಬ ಕಷ್ಟದಲ್ಲಿರ್ತಾರೆ, ತುಂಬ ಆರ್ಥಿಕ ದುಸ್ಥಿತಿಯಲ್ಲಿರ್ತಾರೆ. ಎದೆ ಮುಟ್ಕೊಂಡು, ದೇವರೇ, ಇವರಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥ ಶಕ್ತಿಯನ್ನು ನೀನು ಕಳ್ಕೊಂಡು ನನ್ನಿಂದ ಕಳ್ಕೊಂಡ್ಬಿಟ್ಟಲ್ಲ, ಕಸ್ಕೊಂಡ್ಬಿಟ್ಟಲ್ಲ ಅಂತ ಬಹಳ ದುಃಖಿಸ್ತಾರೆ. ತಮ್ಮ ಕೊರಳಲ್ಲಿದ್ದಂಥ ಬಂಗಾರದ ಕರಡಿಗೆ ಒಂದು ವಸ್ತ್ರ ಕಟ್ಟಿ ಕೈಗೆ ಕಟ್ಕೊಂಡು ಅದನ್ನು ಬಂದು ಆ ಬಂಗಾರದ ಕಡಿಗೆಯನ್ನು ಕರಡಿಗೆಯನ್ನು ಬಡ ಬ್ರಾಹ್ಮಣನಿಗೆ ಕೊಡ್ತಾರೆ. ನೀನು ಯಾರಿಗೂ ತೋರಿಸ್ಬೇಡಪ್ಪ, ಹಾಗೆ ನಮ್ಮ ಮಕ್ ನಮ್ಮ ಮನೆಯ ಮಕ್ಕಳಿಗೆ ಯಾರಿಗೂ ಗೊತ್ತಾಗಬಾರ್ದು, ನೀನು ತಗೊಂಡು ಹೋಗು ಅಂತ ಹೇಳಿ ಕಳಿಸ್ಕೊಡ್ತಾರೆ. ಇದು ದಾನ ಇದೆಯಲ್ಲ, ಅದು ಶುದ್ಧಾಂತಕರಣದಿಂದ ಮಾಡಬೇಕಾದ್ದು, ಯಾರದೋ ಒತ್ತಾಸೆಗೆ. ಬಸವಣ್ಣವರು ಒಂದು ವಚನ ನೆನಪಿದೆ ನಿಮಗೆ? ನಾವು ರೂಪಿಸಿರ್ತಕ್ಕಂಥ ಒಂದು ತಂತ್ರಾಂಶ ನೀವು ಸದುಪಯೋಗ ಮಾಡಿಕೊಳ್ಳಿ. ಅದರಲ್ಲಿ ಒಂದು ವಚನ ಬರುತ್ತೆ ಬಸವಣ್ಣರದು, ಭೂಮಿ ಕಚರನ ಅಸ್ಥಿ, ಬಲಿಯ ಭೂಮಿ ಶಿಬಿಯ ಮಾಂಸ, ಕರ್ಣನ ಕವಚ, ಸಾವಾಗ ದೇಗುಲಿಕ ಒಯ್ಯೆಂಬ. ಉಣುವಾಗ ಇಲ್ಲ ಅಂತಾನೆ, ಬಟ್ಟೆ ಹಾಕೊಳ್ಳುವಾಗ ಇಲ್ಲ ಅಂತ ಹೇಳ್ತಾನೆ. ಯಾರಾದರೂ ಕಷ್ಟದಲ್ಲಿದ್ದವರು ಬಂದು ಕೇಳಿದರೆ, ಅದರ ಸಾಯಂಕಾಲ ಬಂದಾಗ ದೇಗುಲಕ್ಕೆ ಒಯ್ಯೆಂಬ, ನನ್ನ ದೇವಸ್ಥಾನ ಕರ್ಕೊಂಡು ಹೋಗ್ರಪ್ಪ ಅಂತ ಕೇಳ್ತಾನಂತೆ. ಎಷ್ಟು ಕಟುವಾಗಿ ಬಸವಣ್ಣವ್ರ ಮುಂದೆ ಹೇಳ್ತಾರೆ ಅಂದರೆ, ದೇವರಿಗೆ ಹೆಣ ಬಿಟ್ಟು ಹೇಳಿತ್ತೆ ಅಂತ ಕೇಳ್ತಾರೆ. ಮುಂಭಾಗಗಳಿಲ್ಲೆನ್ನ ಏನು ಇದನ್ನ, ಇದಕ್ಕೆ ಜೀವ ತುಂಬೋದು, ಇದರ ಮೂಳೆನೆಲ್ಲ ನಾನು ಜೋಡಿಸಿ ಇದನ್ನ ನೆಟ್ಟು ಮಾಡ್ತೀನಿ ಅಂತ ಅವನು ಮಾಡ್ತಾನೆ. ಇನ್ನೊಬ್ಬ ಅದಕ್ಕೆ ರಕ್ತ ಮಾಂಸ ತುಂಬ್ತಾನೆ. ಮತ್ತೊಬ್ಬ ಅದು ಜೀವ ತುಂಬ ಕೊಡ್ತಾನೆ. ಅಷ್ಟರಲ್ಲಿ ದಂಡ ಇದ್ದನ್ನು ಸ್ವಲ್ಪ ಇಲ್ಲಪ್ಪ ನಾನು ಮರ ಹತ್ಕೊಳ್ತೀನಿ ಅಂತ ಮರ ಹತ್ಕೊಳ್ತಾನೆ. ಅವನ ಜೀವ ತುಂಬಿದ ತಕ್ಷಣವೇ ಆ ಹುಲಿ ನನ್ನ ಜೀವ ಕೊಟ್ಟರೆ ಇವರು ಅಂತನ್ನಲ್ಲ, ಆ ಆ ಮೂರು ಜನ ಬುದ್ಧಿವಂತರು ಇರ್ತಾರಲ್ಲ, ಅವ್ರನ್ನ ತಿಂದು ಹಾಕತ್ತೆ. ಅವನು ಗಂಟು ಮೂಟೆ ಕೆಳಗಿಳಿಸ್ಕೊಂಡು ಹಿಡಿದು ಗಂಟು ಮೂಟೆ ಹೊತ್ಕೊಂಡು ಮನೆಗೆ ಹೋಗ್ತಾನೆ. ಶಕ್ತಿಯನ್ನು ದಯಪಾಲಿಸಿ ಹಾರೈಸಿ ನಮ್ಮ ಮಾತುಗಳು ಮುಕ್ತಾಯ.